ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಮಲ್ನಾಡ್ ಕೆಫೆಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಂತಂದರೆ, ಶ್ರಾವಣ ಬಂತು ಅಂದರೆ ಸಾಕು, ಉದ್ದಕ್ಕೂ ಹಬ್ಬಗಳ ಸರಮಾಲೆ ಬರ್ತಾನೆ ಇರುತ್ತೆ. ಈ ಸಮಯದಲ್ಲಿ ಮನೆಯನ್ನು ನಾವು ಎಲ್ಲ ಕಡೆಯಿಂದನೂ ಕ್ಲೀನ್ ಮಾಡ್ಕೊಳ್ತಾ ಬರ್ತೀವಿ. ಈ ಕ್ಲೀನ್ ಮಾಡುವಾಗ ಅಡುಗೆ ಮನೆ ಕ್ಲೀನ್ ಮಾಡೋದೇ ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಅಡುಗೆ ಮನೆಯಲ್ಲಿ ತುಂಬ ಜಿಡ್ಡಿನ ಅಂಶ ಇರುತ್ತೆ. ಇದನ್ನು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟದ ಕೆಲಸನೇ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನೊಂದು ಇವತ್ತು ಮ್ಯಾಜಿಕ್ ಲಿಕ್ವಿಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದರಿಂದ ಮನೆ ಕ್ಲೀನಿಂಗು ತುಂಬಾ ಸುಲಭ ಆಗುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನು ಒಂದು ಪಾತ್ರೆಗೆ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ರೀತಿಯಾಗಿ ತುಂಡು ಮಾಡಿ ಇಟ್ಕೊಂಡಿರುವಂತಹ ನಿಂಬೆ ಹಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಅಥವಾ ಮೂರು ಹಾಕ್ಕೊಂಡ್ರೆ ಸಾಕು. ಇಷ್ಟು ಹಾಕಿದ ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಹುಳಿಯ ಅಂಶ ಬಿಟ್ಕೊಳ್ಬೇಕು, ಅಷ್ಟರ ತನಕ ಚೆನ್ನಾಗಿ ಕುದಿಸ್ಬೇಕು. ಈಗ ಇಷ್ಟು ಕುದ್ದಿದೆಲ್ಲ, ಇದನ್ನು ಇಳಿಸ್ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಈಗ ಒಂದು ಕಾಲು ಗಂಟೆ ತಣ್ಣಗಾಗಕ್ಕೆ ಬಿಟ್ಬಿಟ್ಮೇಲೆ ನೋಡಿ, ಇವಾಗ ಲಿಕ್ವಿಡ್ ತಯಾರಾಗಿದೆ. ಈ ಲಿಕ್ವಿಡ್ಗೆ ಇನ್ನು ಏನೆಲ್ಲ ಬೆರೆಸಬೇಕು ಅಂತ ತೋರಿಸ್ಕೊಡ್ತೀನಿ. ಇವಾಗ ತಣ್ಣಗಾದ ಮೇಲೆ ಈ ರೀತಿಯಾಗಿ ನಿಂಬೆಹಣ್ಣನ್ನು ತೆಗೆದಿಟ್ಕೋಬೇಕು. ಅದ್ರ ಜೊತೆಗೆ ಒಂದು ಲಿಕ್ವಿಡ್ ತುಂಬಿಸೋಕ್ಕೆ ಒಂದು ಸ್ಪ್ರೇ ಬಾಟ್ಲಿ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇದಕ್ಕೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ. ಈ ಲಿಕ್ವಿಡ್ಗೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಈಗ ಇದಕ್ಕೆ ಸೋಪಿನ ಪೌಡ್ರು ಅಥವಾ ಲಿಕ್ವಿಡ್ ಹಾಕೋಬೋದು. ನಾನು ಒಂದೆರಡು ಚಮಚ ಆಗೋಷ್ಟು ಲಿಕ್ವಿಡ್ನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋದು ಬೇಡ. ಲಿಕ್ವಿಡ್ ಇಲ್ಲ ಅಂದರೆ ಯಾವುದಾದ್ರೂ ಸೋಪಿನ ಪುಡಿನ ಹಾಕೋಬೋದು, ಏನು ಅಡ್ಡಿ ಇಲ್ಲ. ಇಷ್ಟೆಲ್ಲ ಹಾಕಿದ ಮೇಲೆ ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ಸೋಪು, ನಿಂಬೆಹಣ್ಣಿನ ಮಿಶ್ರಣ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕು. ಅಷ್ಟರ ತನಕ ಕಲಿಸ್ಬಿಟ್ಟು ಈ ರೀತಿಯಾಗಿ ಬಾಟ್ಲುಗಳಲ್ಲಿ ತುಂಬಿಟ್ಕೊಳ್ಬೇಕು. ಇದು ನಾನೀಗ ಸ್ಪ್ರೇ ಬಾಟಲಲ್ಲಿ ತುಂಬಿಟ್ಕೊಳ್ತಾ ಇದ್ದೀನಿ. ಉಳಿದಂಥ ಲಿಕ್ವಿಡ್ನ ಬೇರೆ ಬಾಟ್ಲಿಗೆ ತುಂಬಿಟ್ಕೊಳ್ತೀನಿ. ಆವಾಗ ತುಂಬ ದಿನ ಇದನ್ನು ಕೂಡ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಲಿಕ್ವಿಡ್ ತಯಾರಾಗಿದೆ ನೋಡಿ. ಈಗ ಲಿಕ್ವಿಡನ್ನು ಉಪಯೋಗಿಸೋದು ಹೇಗಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ಸಿಪ್ಪೆಯನ್ನು ಒಗಸ್ಬೇಡಿ, ಇದು ಇಟ್ಕೊಳ್ಳಿ, ಇದು ಕೂಡ ತುಂಬ ಉಪಯೋಗಕ್ಕೆ ಬರುತ್ತೆ. ಹಾಗಾದರೆ ಲಿಕ್ವಿಡ್ನ ಹೇಗೆ ಉಪಯೋಗಿಸೋದು ಅಂತ ನಾನು ಮೊದಲಿಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಈಗ ಅಡುಗೆ ಮನೆ ಸ್ಟವ್ ಇದೆಯಲ್ಲ, ಸ್ಟವ್ ಮೇಲ್ಗಡೆ ನಾವು ಎಷ್ಟೇ ಚೆನ್ನಾಗಿ ಕ್ಲೀನಾಗಿ ತೊಳೆದ್ರೂ ಸ್ವಲ್ಪನಾದರೂ ಜಿಡ್ಡಿರುತ್ತೆ. ಮೇಲ್ಗಡೆ ಚಿಮಣಿ ಇದ್ದರೂ ಕೂಡ ಸ್ವಲ್ಪ ಜಿಡ್ಡಿನ ಅಂಶ ಗೋಡೆಗೆ ಅಂಟ್ಕೊಂಡೇ ಇರುತ್ತೆ. ಅದನ್ನು ಕ್ಲೀನ್ ಮಾಡೋಕ್ಕೋಸ್ಕರ ನಾನು ಈ ರೀತಿಯಾಗಿ ಈ ಲಿಕ್ವಿಡನ್ನು ಎಲ್ಲ ಕಡೆ ಈ ರೀತಿಯಾಗಿ ಚೆನ್ನಾಗಿ ಸ್ಪ್ರೇ ಮಾಡ್ಕೋಬೇಕು. ಆಮೇಲೆ ಒಂದು ಬಟ್ಟೆ ತಗೊಂಡು ನೀಟಾಗಿ ಈ ರೀತಿಯಾಗಿ ಒರೆಸ್ತಾ ಹೋಗಬೇಕು. ಕ್ಲೀನಾಗಿ ಈ ಥರ ಜಿಡ್ಡಿನ ಅಂಶ ಇರೋ ಜಾಗ ಎಲ್ಲ ಒರೆಸ್ತಾ ಹೋದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಾ ಬರುತ್ತೆ.
ಈ ಲಿಕ್ವಿಡು ನಿಜವಾಗ್ಲೂ ಮ್ಯಾಜಿಕ್ ಥರ ವರ್ಕ್ ಆಗುತ್ತೆ ನೋಡಿ. ಅಷ್ಟೊಂದು ಜಿಡ್ಡಿನ ಅಂಶ ಇತ್ತಲ್ಲ, ಈಗ ಒಂದು ಸ್ವಲ್ಪನೂ ಜಿಡ್ಡಿನ ಅಂಶ ಇಲ್ಲ. ಆಮೇಲೆ ನಾನು ಈಗ ಒಣ ಬಟ್ಟೆ ತಗೊಂಡು ಇನ್ನೊಂದು ಸಲ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕೈ ಜಾರ್ತಾ ಇದೆ, ಒಂದು ಸ್ವಲ್ಪನೂ ಜಿಡ್ಡಿನ ಪಸೆನೇ ಇಲ್ಲ. ಅಷ್ಟು ಚೆನ್ನಾಗಿ ಈ ಲಿಕ್ವಿಡ್ನಿಂದ ಎಣ್ಣೆ ಜಿಡ್ಡು ಪೂರ್ತಿಯಾಗಿ ಹೋಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ, ಪಳಪಳ ಅಂತ ಹೊಳೆಯುತ್ತಿದೆ. ಹತ್ತಿರದಿಂದ ನೀವೇ ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನೋಡಿ. ಸ್ವಲ್ಪನೂ ಜಿಡ್ಡಿನ ಅಂಶ ಇಲ್ಲ. ಮತ್ತು ಈಗ ಸ್ಪ್ರೇ ಬಾಟ್ಲಿಲ್ಲ, ಇದನ್ನು ಹೆಂಗೆ ಬಳಸೋದು ಅಂತ ಕೇಳ್ಬೋದು ನೀವು. ಸ್ಪ್ರೇ ಬಾಟ್ಲಿ ಇಲ್ದಿದ್ದಾಗ ಈ ಲಿಕ್ವಿಡ್ನ ಹೇಗೆ ಬಳಸೋದು ಅಂತ ಹೇಳ್ಕೊಡ್ತೀನಿ. ಈಗ ಮಾಮೂಲಿಯಾಗಿ ಒಂದು ತಪ್ಪಲೆಗೆ ಲಿಕ್ವಿಡ್ ಹಾಕ್ಕೊಂಡಿರ್ತೀವಲ್ಲ, ಇದಕ್ಕೆ ಸ್ವಲ್ಪ ಒಂದು ಯಾವುದಾದ್ರೂ ಬಟ್ಟೆ ತಗೊಂಡು ಹತ್ಕೊಂಡು ಸ್ವಲ್ಪ ಹಿಂಡ್ಕೊಂಡು ಆನಂತರ ಜಾಸ್ತಿ ಎಣ್ಣೆ ಪಸೆ ಅಥವಾ ಜಿಡ್ಡಿನ ಅಂಶ ಇರೋ ಕಡೆ ಇದನ್ನು ಕೂಡ ಹಾಗೆ ಬಟ್ಟೆಯಲ್ಲಿ ಈ ರೀತಿಯಾಗಿ ನಿಧಾನವಾಗಿ ಒರೆಸ್ಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಖಂಡಿತವಾಗ್ಲೂ ಈ ಥರ ಲಿಕ್ವಿಡ್ ಮಾಡಿ ನೋಡಿ, ನಿಮ್ಮ ಮನೇಲೂ ತುಂಬ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಅಡುಗೆ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡುವಾಗ ತುಂಬ ಉಪಯೋಗಕ್ಕೆ ಬರುತ್ತೆ. ನಾನಿವಾಗ ಒಂದು ಸಲ ಲಿಕ್ವಿಡ್ ಹಾಕ್ಕೊಂಡಿರುವಂಥ ಬಟ್ಟೆಯಲ್ಲಿ ಒರೆಸ್ಕೊಂಡೆ, ಇನ್ನೊಂದು ಸಲ ಡ್ರೈ ಬಟ್ಟೆಯಲ್ಲಿ ಈ ರೀತಿಯಾಗಿ ಕ್ಲೀನಾಗಿ ಒರೆಸ್ಕೊಂಡೆ. ನೋಡಿ, ಒಂದು ಸ್ವಲ್ಪನೂ ಜಿಡ್ಡಿನ ಪಸೆ ಎಲ್ಲ ಅಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಇದರಲ್ಲಿ ಕೆಮಿಕಲ್ ಏನೂ ಇಲ್ಲದೆ ಇರೋದ್ರಿಂದ ಮನೆಯೂ ಕೂಡ ತುಂಬ ಸ್ವಚ್ಛವಾಗಿ ಕ್ಲೀನಾಗಿ ಕಾಣುತ್ತೆ. ಆಮೇಲೆ ಅಡುಗೆ ಮನೆಯಲ್ಲಿ ನಾವು ಜಾಸ್ತಿ ಉಪಯೋಗಿಸ್ತೀವಿ ಅಂದರೆ ಕಬೋರ್ಡ್ಗಳು, ಏನಾದರೂ ಬೇಳೆ ಕಾಳು ಎಲ್ಲ ಇಟ್ಟಿರುವಂಥ ಕಬೋರ್ಡ್ಗಳ ಮೇಲೆ ಕೂಡ ಈ ರೀತಿಯಾಗಿ ಜಿಡ್ಡಿನ ಅಂಶ ಕೂತೇ ಇರುತ್ತೆ. ಅಲ್ಲೂ ಕೂಡ ಈ ಲಿಕ್ವಿಡ್ನ ಸ್ಪ್ರೇ ಮಾಡಿಬಿಟ್ಟು ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಸ್ಪ್ರೇ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಒಂದು ಬಟ್ಟೆ ತಗೊಂಡು ಎಲ್ಲ ಕಡೆಯೂ ಚೆನ್ನಾಗಿ ಒರೆಸ್ಕೋಬೇಕು. ಮೇಲ್ಮೇಲೆ ಒರೆಸೋದಲ್ಲ, ಚೆನ್ನಾಗಿ ಕ್ಲೀನ್ ಮಾಡಿ ಒರೆಸ್ಕೋಬೇಕು. ಆವಾಗ ನೀಟಾಗಿ ಜಿಡ್ಡಿನ ಅಂಶ ಎಷ್ಟೇ ಇದ್ದರೂ ಹೋಗುತ್ತೆ. ತುಂಬ ಜಿಡ್ಡಿನ ಅಂಶ ಇದೆ ಅಂದಾಗ ಈ ರೀತಿಯಾಗಿ ಇದೇ ಲಿಕ್ವಿಡ್ನ ಹಾಕಿ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳ್ಳಿ. ಆಗ ತುಂಬ ಸ್ವಚ್ಛವಾಗಿ ಅಡುಗೆ ಮನೆ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ಲಿಕ್ವಿಡ್ ಒಂದು ಸಲ ಮಾಡಿಟ್ಟರೆ ಸುಮಾರು ಸಲ ಉಪಯೋಗಿಸ್ಬೋದು. ಲಿಕ್ವಿಡನ್ನು ಮಾಡಿಬಿಟ್ಟು ಒಂದು ಬಾಟ್ಲಿಗೆ ತುಂಬಿಟ್ಟರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಬೋದು. ನೋಡಿ, ನಾನು ಆವಾಗಲೇ ಹೇಳ್ದಂಗೆ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತೇಳಿ. ಸ್ವಲ್ಪನೂ ಎಣ್ಣೆ ಜಿಡ್ಡಿನ ಅಂಶ ಕಬೋರ್ಡ್ ಮೇಲೂ ಕೂಡ ಕೂತಿಲ್ಲ. ಇದು ಅಡುಗೆ ಮನೇಲಿ ಟೈಲ್ಸ್ ಮೇಲೆ, ಕಬೋರ್ಡ್ ಮೇಲೆ ಎಲ್ಲ ಕಡೆಯೂ ಬಳಸ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಮತ್ತು ಆವಾಗಲೇ ಹೇಳ್ದೆ ಅಲ್ಲ ನಾನು, ನಿಂಬೆಹಣ್ಣು ಸಿಪ್ಪೆ ಒಗಸ್ಬೇಡಿ ಅಂತ, ಇದು ಉಪಯೋಗಕ್ಕೆ ಬರುತ್ತೆ ಅಂತೇಳಿ. ಈ ರೀತಿಯಾಗಿ ನಾವು ತಟ್ಟೆಯಲ್ಲಿ ಏನಾದರೂ ಸ್ವಲ್ಪ ಜಾಸ್ತಿ ಜಿಡ್ಡಿನ ಅಂಶ ಇರುವಂತಹ ಎಂತಾದರೂ ತಿಂಡಿ ಗಿಂಡಿ ಇಟ್ಟಾಗ ಅದು ಸೋಪಲ್ಲಿ ತೊಳೆದ್ರೆ ಅಷ್ಟು ಕ್ಲೀನಾಗಿ ಹೋಗೋದಿಲ್ಲ. ಅದಕ್ಕೋಸ್ಕರ ಈ ನಿಂಬೆಹಣ್ಣು ಸಿಪ್ಪೆಯನ್ನು ಆವಾಗ ಉಳಿಸ್ಕೊಂಡಿದ್ದೆಲ್ಲ ಇದನ್ನು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಉಜ್ಕೊಂಡ್ರೆ ಇದೆಯಲ್ಲ, ಎಷ್ಟೇ ಜಿಡ್ಡಿನ ಅಂಶ ಇರಲಿ ತುಂಬ ಕ್ಲೀನಾಗಿ ಹೋಗ್ಬಿಡುತ್ತೆ. ಒಂದು ಸಲ ಈ ರೀತಿಯಾಗಿ ಉಪಯೋಗಿಸಿ ನೋಡಿ, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಖಂಡಿತ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ನಿಂಬೆಹಣ್ಣು ತಿಕ್ಕಿ ಆದಮೇಲೆ ಒಂದು ಸಲ ತೊಳ್ಕೊಬೇಕು ನೋಡಿ. ಬರೀ ನೀರಲ್ಲಿ ನಾನು ತೊಳ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ನೀಟಾಗಿ ಒಂದು ಸ್ವಲ್ಪನೂ ಜಿಡ್ಡಿನ ಅಂಶ ಇಲ್ಲದೆ ಪಳಪಳ ಅಂತ ಹೊಳೆಯುತ್ತೆ ನೋಡಿ. ನಿಜವಾಗ್ಲೂ ಈ ಲಿಕ್ವಿಡು ಮ್ಯಾಜಿಕ್ ಥರನೇ ವರ್ಕ್ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನಿಮಗೆ ಈ ಮ್ಯಾಜಿಕ್ ಲಿಕ್ವಿಡು ಉಪಯೋಗ ಆಗುತ್ತೆ ನಿಮ್ಮ ಮನೆ ಕ್ಲೀನಿಂಗಲ್ಲಿ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾದರೆ ಇನ್ನಷ್ಟು ಉಪಯೋಗ ಆಗುವ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೋಗಿ ಬರಲಾ? ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.